ನಮಸ್ತೆ ಕರ್ನಾಟಕ, ನಿಮ್ಮೆಲ್ಲರ ನೆಚ್ಚಿನ ಆನಂದ ಗುರೂಜಿಗೆ ಮೂರು ವರ್ಷ ಜೈಲು ಯೋಗ. ಇದೇ ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನಾನು ನಿಮ್ಮ ದಿವ್ಯಾ ವಸಂತ. ಪ್ರತಿದಿನ ರಾಶಿ ಭವಿಷ್ಯ ಹೇಳುವ ಆನಂದ ಗುರೂಜಿಗೆ ಮೂರು ವರ್ಷ ಜೈಲು ಫಿಕ್ಸ್ ಎಂದು ರಾಜ್ಯದ ಕಾನೂನುಗಳು ಭವಿಷ್ಯ ಹೇಳುತ್ತಿವೆ. ಬೆಂಗಳೂರಿನ ಯಲಹಂಕ ತಾಲೂಕು ನವರತ್ನ ಅಗ್ರಹಾರದ ಸರ್ವೆ ನಂಬರ್ ಮೂರು, ಹೊಸ ನಂಬರ್ ತೊಂಬತ್ತು ಮೂರು, ಸರ್ಕಾರದ ಮೂರು ಎಕರೆ ಮೂವತ್ತು ಗುಂಟೆ ಸ್ವತ್ತನ್ನು ಯಾರಿಗೂ ತಿಳಿಯದಂತೆ ಅಕ್ರಮವಾಗಿ ಕ್ರಯಪತ್ರ ಸೃಷ್ಟಿಸುವ ಮುಖಾಂತರ ಕಬಳಿಕೆ ಮಾಡಿದ್ದಾರೆ ಶ್ರೀ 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 ಆನಂದ ಗುರೂಜಿ.
ಓಯ್ ಕಳ್ಳ ಕಳ್ಳ ಕಳ್ಳಾಚಿ ಕಳ್ಳ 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 ಓನ್ ಮಾತಾ ಇದೀಯಾ?
ಗುರೂಜಿ maharishi ಮಂದಿರ ನಿರ್ಮಾಣ ಮಾಡಿರುವ ನವರತ್ನ ಅಗ್ರಹಾರದಲ್ಲಿರುವಂತಹ ಸ್ವತ್ತು ಸರ್ಕಾರದ ಸ್ವತ್ತು ಎಂದು ನಿರಂತರವಾಗಿ ಕಾರ್ಯಕ್ರಮವನ್ನ ಪ್ರಸಾರ ಮಾಡುತ್ತಿದ್ರೂ ಸಹ ಆನಂದ ಗುರುಜಿ ಹಾಗೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕಾನೂನಿನ ಕಾಗುಣಿತ ತಿಳಿಯದಂತೆ ಸುಮ್ಮನೆ ಕುಳಿತಿದ್ದಾರೆ. ಇವರಿಗೆ ನಾವು ಕಾಗುಣಿತ ಹೇಳಿಕೊಡಬೇಕಾದ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ.
ಕಾತಲ್ಗಟ್ಟು ಕಾಕ ಕಿಳಿ ಕಾಕ ಗುಣಿಸಿಕೆ ಗುಣಸಿಂದಿರ್ಗಕ್ಕೆ.
ಆನಂದ ಗುರುಜಿ maharishi ಮಂದಿರಕ್ಕೆ ಸಂಬಂಧಿಸಿದ ದಾಖಲೆಗಳಾದರೂ ಯಾವುವು ಎಂಬುದನ್ನ ನೋಡೋದಾದ್ರೆ ಮೂವತ್ತು ಏಳು ಹತ್ತೊಂಬತ್ ನೂರ ಐವತ್ತ ಮೂರರಲ್ಲಿ ಜೋಡಿದಾರ್ ಕುಟುಂಬದವರು ಸದರಿ ಸ್ವತ್ತಿಗೆ ಸಂಬಂಧಿಸಿದಂತೆ ವಿಭಾಗ ಪತ್ರ ಸೃಷ್ಟಿಸಿಕೊಂಡು ಜೋಡಿದಾರ್ ಕುಟುಂಬದ ಜೋಡಿದಾರ್ ಕೆ ಶಾಮಯ್ಯನವರು ಶ್ರೀಮತಿ ಅಕುಲಾ ಯೋಗಾಂಬರರವರಿಗೆ ಕ್ರಯಪತ್ರ ನೋಂದಣಿ ಮಾಡಿರ್ತಾರೆ. ಇನ್ನು ಹನ್ನೆರಡು ಹನ್ನೊಂದು ಹತ್ತೊಂಬತ್ ನೂರ ಎಂಬತ್ತೇಳರಂದು ಶ್ರೀಮತಿ ಅಕುಲಾ ಯೋಗಾಂಬರರವರು ವಿಠಲ್ ಕೆ ಪಾಟ್ಕರ್ ಎಂಬುವರಿಗೆ ಕ್ರಯಪತ್ರವನ್ನ ನೋಂದಾಯಿಸಿ ಮತ್ತೊಂದು ದಾಖಲೆಯನ್ನ ನಿರ್ಮಾಣ ಮಾಡಿರ್ತಾರೆ. ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಠಲ್ ಕೆ ಪಾಟ್ಕರ್ ರವರಿಂದ ಆನಂದ ಗುರುಜಿ ಹೆಸರಿನಲ್ಲಿ ಕ್ರಯಪತ್ರ ನೋಂದಾಯಿಸುವ ಮುಖಾಂತರ ದಾಖಲೆಯ ಮೇಲೆ ದಾಖಲೆ ಸೃಷ್ಟಿಸಲಾಗುತ್ತದೆ. ಹಾಗೂ ಈ ಸ್ವತ್ತಿಗೆ ಸಂಬಂಧಿಸಿದಂತೆ ಆರ್ ಟಿ ಸಿಯಲ್ಲಿಯೂ ಸಹ ಆನಂದ ಗುರುಜಿ ಹಾಗೂ ಜಯಲಕ್ಷ್ಮಿ ಎಂಬುವವರ ಹೆಸರು ಸೇರಿಸುವಂತೆ ಎಸಿ ಸಹ ಆದೇಶವನ್ನ ಹೊರಡಿಸುತ್ತಾರೆ.
ಇಷ್ಟೊತ್ತು ಹೇಳಿದಂತಹ ದಾಖಲೆಗಳು ಸರ್ಕಾರಿ ಸ್ವತ್ತನ್ನು ಕಬಳಿಸಲು ಸೃಷ್ಟಿಸಿದಂತಹ ನಕಲಿ ದಾಖಲೆಗಳಾಗಿದೆ. ನವರತ್ನ ಅಗ್ರಹಾರ maharishi ಮಂದಿರ ಇರುವ ಸ್ವತ್ತಿನ ಅಸಲಿ ದಾಖಲೆಗಳು ನಮ್ಮ ಬಳಿ ಇವೆ. ಅಸಲಿ ದಾಖಲೆಗಳು ಹಾಗೂ ಜೈ ಭೀಮ್ ಸಂಘಟನೆ ನೀಡಿರುವ ದೂರಿನೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ mlive.
ಆಟ ಹುಡುಗಾಟವೋ ಪರಮಾತ್ಮ ನಾಟವೋ ಪರಮಾತ್ಮ ನಾಟವೋ.